ಹಜ ಹಜ ನಾಯಿ ಹುಟ್ಟಿದ್ವೆ, ಏ ನಾಯಿ ಹುಟ್ಟಿದ್ವ, ನೀವೇನ ನೀವೇನಾರ ನನ್ನ ಕರೆದ್ರ ಮೂರ್ ತಿಂಗಳು ಪತ್ತೆ ಮಾಡಾಕ ಹಚ್ಚಿದ್ದೆ ಕರಿ. ಆದ್ರ ನೀವು ನೀವು ನೀರ್ ನೀರ್ ಅಂತ ಸಾಯ್ಬೇಕ. ಹಂಗ್ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಪಂಪನೇ ಅಲ್ಲ. ಈ ಊರು ಜಂಪ ಎಲ್ಲಿ ಹೋಗ್ಯಾನ ಏನ? ಮೊದಲ ಈ ಊರಾಗ ಕುಡಿಯಾಕ ನೀರಿಲ್ಲ ಅಂತ ಹೇಳಿ ಬಾಯ್ ಬಾಯ್ ಬಡಕನಾಕತ್ತಾರ. ಆದ್ರ ಅಂತರಾಗ ಇವಾಗ ಕರೆಂಟ್ ಎಲ್ಲಿ ಬೇಕು, ಊರಾಗ ಕರೆಂಟ್ ಎಲ್ಲಿ ಬೇಕಲ್ಲಿ ತೆಗೆದ ಊರಾಗ ಕಳ್ಳ ಇಸ್ಪೇಟ್ ಆಡ ಇಸ್ಪೇಟ್ ಆಡಾಕತ್ತಾರಂತ. ಹತ್ತ ಬಾರ ಹೀರವಣ್ಣ ತೋರಿಸ್ತಾನೆ ಇಂಗ್ಲೆಂಡ.
ಯಾಕಲೇ ದೋಸ್ತ, ಕರೆಂಟ್ ಹೊಡೆದ ಪಕ್ಷ ಹಂಗ ಪ್ಯಾಕ್ ಪ್ಯಾಕ್ ಬಾಯ್ ಬಡಕತ್ತಿಯಲ್ಲ,
ಪಕ್ ಪಕ್ ಮಾಡಿಟ್ಟಂಗಲ್ಪ ನಮ್ ಬಳೆವ.
ಏನಾಗೈತಿಲೆ ಅಂತದ?
ಊರ್ ಸುಟ್ರು ಊರ್ ಹನುಮಪ್ಪ ಹೊರ ಅನ್ನಂಗತ್ತ, ಹಂಗೈತ್ ನಮ್ ಬಾಳ್ಯವ. ಮೂಲಿ ಮನೆ ಮಲ್ಲಮ್ಮಂದ ಮೊದಲ ಕಾಳು ಕುಬಸ ಮಾಡಾಕತ್ತಾರಂತ, ನೀರಿಲ್ಲ ಅಂತ ಹೇಳಿ ಲಪ್ ಲಪ್ ಹೋಗ್ಯಾನಾಗತ್ತಪ್ಪ ಮಾವ.
ಲೇ ಲೇ ಪಾಪ, ಲೇ ನಿನ್ ನೀರಿಗೆ ನನಗೇನ್ ಸಂಬಂಧಲೇ?
ಲೇ ಜಂಪ, ಊರಾಗ ಎಲ್ಲಿ ಬೇಕಲ್ಲಿ ಲೈನ್ ತಗಂದ ಕಳ್ಳ ಇಸ್ಬೇಟ್ ಆಡಾಕತ್ತಾರಂತ, ನೀರ್ ಎಲ್ಲಿಂದ ಬರ್ಬೇಕಲೇ ಮಗನ?
ಏ ಅಮ್ಮ ಪಾಡ್ಸಿ ಮಗನ, ಸುಳ್ ಸುಳ್ಳು ಹೇಳ ಹೇಳ್ಬೇಡ. ನಾನು ಲೈನ್ ಕೊಟ್ಟ ಬಹಳ ಹೊತ್ತಾತ, ಹೋಗಿ ನೋಡ ಮಗನ, ಗೊತ್ತಾಕೈತಿ.
ನನಗೇನು ಹೇಳ್ಬೇಡ, ನನಗೆ ಎಲ್ಲ ಗೊತ್ತೈತೆ.
ಹೋಗಿ ನೋಡಲೆ ತಿಳಿತೈತಿ.
ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ. ಬಿಟ್ಟು ಹೋಗುವಾಗ ಬಿಟ್ಟು ಹೋಗುವಾಗ ಕನ ಮುಂದ ಯಾಕ ಬರ್ತಿ? ಬಿಟ್ಟು ಹೋಗುವಾಗ ಕನ ಮುಂದ ಯಾಕ ಬರ್ತಿ? ಹೊಂಟ ಹೋಗುವಾಗ ಹೇಳ್ತೀನಿ ಕೊನೆಯ ಸರ್ತಿ, ಹೊಂಟ ಹೋಗುವಾಗ ಹೇಳ್ತೀನಿ ಕೊನೆಯ ಸರ್ತಿ. ನನ್ನ ಪ್ರೀತ್ಯಾಗ ನನ್ನ ಪ್ರೀತ್ಯಾಗ ಏನಿತ್ತು ನನ್ನ ಪ್ರೀತಿಯಾಗ ಏನಿತ್ತ
ಅಲ್ಲೇ ಪಂಪ ಇಬ್ರು ನಿಂತ್ಕೊಂಡು ಇಲ್ಲೇನ್ ಮಾಡಾಕತ್ತೀರಿ? ಊರಾಗ ನೀರಿಲ್ಲ ಅಂತ ಮಂದಿ ಹೊಯ್ಕೊಂಡ್ ಜಗಳ ಮಾಡಾಕತ್ತಾರ. ನೀವ್ ನೋಡಿದ್ರಿ ಇಲ್ಲೇ ಪಂಪ್ ಹೊಡ್ಯಾಕಂತ ನಿಂತಿರಲ್ಲ.
ಫಂಡ್ ಬಿಡಾಕತ್ತಿಲ್ಲ ಕೆಂಪಿ, ಜಾನ್ರ ಶುರು ಮಾಡಾಕ ಹೊಂಟೇನೆ.
ಯಪ್ಪ, ನೀನ್ ಟ್ಯಾಂಕಿದಾಗ ನೀರ್ ಅದಾವಿಲ್ಲ ಅದನ್ನ ಹೇಳು ಮೊದಲು.
ನೀರ್ ಯಾಕಿಲ್ಲ ಕೆಂಪಿ, ನನ್ನ ಟ್ಯಾಂಕ್ ತುಂಬ ಫುಲ್ ಹೊರಗ್ ಚೆಲ್ಲಾಕತೈತಿ.
ಅಲ ಮಗನ ಪಂಪ, ಇಷ್ಟೋ ತನಕ ಕರೆಂಟ್ ಇಲ್ಲ ಅಂತ ನಾಟಕ ಮಾಡಿ ಈಗ ಟ್ಯಾಂಕ್ ಫುಲ್ ಅಂತಿ. ಏ ಕೆಂಪಿ, ನಾ ಕರೆಂಟ್ ಸ್ಟಾರ್ಟ್ ಮಾಡಿದ ಮೇಲೆನ ಇವನ್ ಟ್ಯಾಂಕ್ ಫುಲ್ ಆಗದ. ನಾ ಮೋಟ್ರ್ ಚಾಲೂ ಮಾಡಿದ್ರೆ ಎಲ್ಲಿ ಚಲೋ, ಎಲ್ಲಿ ಇದಾಗ್ಬೇಕ್ರಿ ಒಂದ, ಎಲ್ಲಿ ಚಲೋ ಆಗ್ಬೇಕ ಒಂದ?
ಅಲ್ಲ, ನೀನೊಬ್ಬ ವಾಟರ್ ಮ್ಯಾನ್, ಇವೊಬ್ಬ ಕರೆಂಟಿನ ಮ್ಯಾನ್, ಸುತ್ತ ಅಂತೂ ಊರಾಗ ಹೊಯ್ಕೊಂತ ಹೋಗೋದ.
ಅಂದಂಗ ನಮ್ಮ ಊರಾಗ ಬರಡ್ಯಾಗ ಹೆಸರು ನಮ್ದು ವಾಸನಂಗ ಐತೆ ಅಲ್ಲ.
ವಾಸ ಆಗುದಿಲ್ಲ ಯಪ್ಪ, ಊರಾಗ ಅವನವನ ಗಬ್ಬು ನಾರಾಕತ್ತೈತಿ ನಿಮ್ದು. ಏಯ್ ನಡ ನಡಿ, ನಳ ಬಿಡಕ್ ಬಾ ನಳ. ಓಯ್
ಏನ್ ಬೇಕಾ ಕೆಂಪಿ, ಏನ್ ಬಿಡ್ಲೆ ಕೆಂಪಿ?
ಅಯ್ಯ ಅಯ್ಯ, ಮತ್ತೇನು ಬೀಳುತ್ತೆ ಯಾಕೆ ಕೊಳಕ್ಕ ನೀರು ಬಿಡ ಬಾ ಅಂದೆ.
ಆದ್ರ
ಏ ಕೆಂಪಿ, ಇವನಂತೇಳಿ ಪವರ ಇಲ್ಲ, ಎಲ್ಲಿದ್ದ ಬಿಡ್ಬೇಕಲ್ಲಿ ನಳನ?
ಏನಾಗಿತ್ತಪ್ಪ ನಿನ್ನ ಪವರ್ಗ ದಾಡಿ?
ನನ್ನ ಪವರ್ಗೆ ಏನಾಗಿಲ್ಲ ಕೆಂಪಿ. ಲೈ ಅರ್ಥಿಂಗ್ ಕೂಡ ಅಷ್ಟ ಸೊನ್ನೆ, ನೂರು ವೋಲ್ಟೇಜ್ ಫುಲ್ ಬರ್ತೈತಿ.
ಹೌದಾ? ಹಂಗಂದ್ರ ನಿನ್ನ ಅರ್ತಿ ಕೊಡ ಹೋಗಪ್ಪ ನಿನ್ನ ಪವರ್ಗೆ.
ಹಾಕ್ತೇನೆ, ಆದ್ರ ಒಂದು ಕಂಡೀಷನ್.
ಏನದ ನಿಮ್ಮ ಕಂಡೀಷನ್?
ಈ ಪಂಪಲ್ ಗುಟಾಗ ಜಂಪಲ್ ಗುಟಾಗ ಬಜರ್ದಸ್ ಒಂದ್ ಸಾಂಗ್ ಹಾಕ್ಬೇಕು. ಇದ ಲಾಸ್ಟ್ ಜಂಪ್ ಕುಡಿಯೋ ನಿನ್ ಗುಟಾಗ.
ಹೊಡಿ ಹಂಗಂದ್ರ.
ಹುಡುಗಿ ಬರ್ತೀಯನ?
ಹೇಳಪ್ಪ ಹೇಳಿ ಬಸಪ್ಪ.
ಐದು ನಿಂಗು ಹುಬ್ಬಳ್ಳಿ ರಾಜನಾಗ.
ಈಗ ಸಮಾಧಾನ ಆತ ಇಲ್ಲ ನಿಮಗ?
ಇನ್ನೂ ಸಮಾಧಾನ ಆಗಿಲ್ಲ ಕೆಂಪಿ, ಇನ್ನು ಹೋಗಿ.
ಹೌದು, ಸಂಜೆ ಆದ್ರೂ ಸುಮ್ನೆ ಹೊಡಿ ಅಣ್ಣಾರ ನೀವು. ನೋಡು ದೋಸ್ತ, ನನಗ ತೊಳೆದು ಹಾಕಿ ಒಣಗಾಕ ನೀರಿಲ್ಲ. ಬಡ ಬಡ ಇಬ್ರು ಒಂದ್ ಜೋಡಿ ನೀರ್ ಬಿಡ ಬರ್ರಿ.
ಏನ್ ಮಾಡಿ ತೊಳ್ಯಾಕ?
ಅದ ದೋಸ್ತ, ಜಳಕ ಮಾಡಕ್ ನೀರಿಲ್ಲ ಅಂತ ಹೇಳಕತ್ತಿದ್ದೆ.
ನಾ ಏನೇ ಬೇರೆ ತಿಳ್ಕೊಂಡಿದ್ ನೋಡ.
ಏನದು ತಿಳ್ಕೊಳ್ಳೋದು?
ಏ ಕೆಂಪಿ, ಒಮ್ಮೆ ಈ ಜಂಪನ ಮನಸ್ಸು ಮಾಡಿ ಲಗ್ನಾಗ ನಿನಗೆ ಸಾಯೋವರೆಗೆ ಆಗ್ತಾನ ಒಳ್ಳೆ ಜೋಡಿ.
ಹಾ. ಹೌದಪ್ಪ, ಗೊತ್ತೈತಿ ನಿನ್ನ ಪಂಪಿನ ಪವರ್ ಎಷ್ಟೈತೆ ಅಂತೇಳಿ.
ಗೊತ್ತಾಗೈತಲ್ಲ.
ಹಾ.
ಈ ಪಂಪ್ ಪಂಪನ ಮದುವೆ ಆಗ ನೋಡ. ಈ
ಹೌದು, ಏನು ನಿರ್ಧಾರ ಮಾಡಿರಿ?
ನಿನ್ನ ಕೊರಳಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಮದ್ ಮದಡಿ ಮಾಡ್ಕೋಬೇಕಂತ ಆಸೆ ಆಗೈತಿ.
ನಾವ್ಯಾದಕ್ಕೆ ಬಂದು ಲೇ ಮಗನ ಅಲ್ಲಿ ನಾನು ಹಾಕನಿಕ್ಕಿನ್ನ ಲಗ್ನಾನ.
ನಾನ್ ಹಾಕಲ್ಲಿ ಲಗ್ನಾನ.
ಬಾರ್ಲಿ, ಒಂದ್ ಕೈ ನೋಡೇ ಬಿಡ್ತಾನೆ ನನ್ನ.
ಬಾ.
ಏಯ್, ಎದಕ್ಕ? ಅಲ್ಲ ಮಾಮ, ಏನು ಇದನ್ನ ಕೊಡ್ತೀನಿ ಅಂತ ಕೇಳಕತ್ತಾನೇನು? ಹಂಗ್ಯಾಂಗ ಜಗಳ ಆಡಕತ್ತೀರಿ? ನೋಡ್ರಿ ದೋಸ್ತ, ಇಬ್ರು ಜಗಳ ಆಡ್ಬೇಡ್ರಿ. ಆದ್ರ ನನ್ನ ಕಡೆ ಒಂದು ಕಂಡೀಷನ್ ಐತಿ ಬರ್ರಿ.
ಏನ್ ಕಂಡೀಷನ್ ಅದ?
ಏನ್ ಹೇಳ ಕಮಿಷನ್ ಹೇಳ.
ನಾನು ನಿಮ್ಮನ್ನ ಮದುವೆ ಆಗ್ಬೇಕಾದ್ರ ನಾನು ಕುಸ್ತಿ ಹಿಡಿಸ್ತೀನಿ. ಕುಸ್ತಿ ಒಳಗೆ ಯಾರು ಗೆಲ್ತೀರಿ ಅವ್ರನ್ನ ನಾ ಮದುವೆ ಆಗ್ತೀನಿ.
ಈ ಕುಸ್ತಿಯಾಗ ಈ ಜಂಪನ ವಿಜಯ ಸಾಲಿ.
ಈ ಈ ಪಂಪನೇ ಕುಸ್ತಿಯಲ್ಲಿ ಪೈಲ್ವಾನ.
ಹೌದಾ?
ಹಾ, ನೋಡೇ ಬಿಡೋಣ ಬರ್ಲಿ ಈಗ.
ಹಂಗಂದ್ರ ಒಂದೇ ಕುಸ್ತಿ ರೆಡಿ ಆಗ.
ಹಾ ಹ್ಮ್.
ಪಂಪ, ಚಂಪ, ಹಂಗಂದ್ರ ಇಬ್ರು ಕುಸ್ತಿಗೆ ರೆಡಿ ಆಗ್ರಿ.
ಹಾ. ಏ, ರೆಡಿನ ರೆಡಿನ.
ರೆಡಿ ಹೌದಿಲ್ಲ?
ಏ, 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 ಏ. ಕುಸ್ತಿ ಹಿಡಿಯಕತ್ತೀರ, ರೊಮ್ಯಾನ್ಸ್ ಮಾಡತ್ತೀರಿ ಇಬ್ರು. ಹೆಂಗದು ಕುಸ್ತಿ ಹಿಡೋದು?
ಹೆಂಗ್ ಹಿಡಿಬೇಕ?
ಹೌದು, ಇತ್ತಿತ್ಲ ಗಂಡಸ್ರು ಗಂಡಸ್ರು ಬಸರಾಗತ್ತ, ನೀವು ಹಂಗ ಮಾಡಕತ್ರನ? ಕುಸ್ತಿ ಅಂದ್ರೆ ಹೆಂಗ್ ಇರ್ಬೇಕು?
ಜಬರ್ದಸ್ತ್.
ಹಾ, ಬೆಚ್ಚಬೇಕು, ಹೊಡಿಬೇಕು, ಕಟ್ಟಿಬೇಕು. ಬೀಳು, ಕುಸ್ತಿ ಬೀಳು. ನೀ ಅಲ್ಲಿ ಮಟ್ಟ ನಿನ್ನ ನಿನ್ನ ಬೌಡಿ ತೋರಿಸ್ಬೇಕು.
ಬಾ.
ಹೊಡಿ, ಬಿಡಬೇಡ, ಸಿಕ್ಕಿದ ಚಾನ್ಸ್ ಐತಿ. ಅಯ್ಯೋ ಅಯ್ಯೋ, ಇವೇನು ಕುಚ್ಚಿ ತತ್ತೇನು? ಅಲ್ಲೇನ್ ಹಾಕಿದ್ರು? ಹಂಗ್ಯಾಕ್ ಮುಕ್ಕೊಂಡಿದ್ದಿ ಜಂಪ? ಇದ್ರ ನೀ ಸೋತಿ, ಇದ್ರ ಗೆದ್ದಿದ್ದು ಪಂಪನ. ನೀ ಕೆಂಪಿನ ಕೈ ಹಿಡಿಯುವ ಪಂಪ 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 ಪಂಪ. ನೀ
ಈ ತುಳ್ ಕೆಂಪಿಯ ಗಂಡ ಕೊಂಡ ಪಂಪ.
ಕೆಂಪೆಂದು ಏನ ಏನು ಯಾರೇ ಗೊತ್ತಪ್ಪ ಯಪ್ಪ.
ಏ ಏ ಕೆಂಪಿ, ನನ್ನ ಬಾಳಿಗೆ ಯಾರ್ಲಿ ಮಟ್ಟ?
ಇಲ್ಲೊಂದ್ ಲೈಟಿ ಕಂಬ ಹುಡುಕ ಎಲ್ಲರ ಅದ ನೋಡಿ ಬಾಯಿನ ಬೆಳಕು. ಇಲ್ಲಾಂದ್ರೆ ಬ್ಯಾಗ್ ಹಲ್ ಇಲ್ಲ ಮುದುಕಿಯರ್ ನಿನಗೋಸ್ಕರ ವೇಟಿಂಗ್.
ಹೋಗದೆ ಮಗನ ಹೋಗ,
ಅದಕ್ಕ ಅರ್ಜಿ ಹಾಕಿ ನಿನಗ ಫಿಕ್ಸ್ ಅವ್ರು.
ಹೋಗದೆ ಮಗನ ಹೋಗ. ಅಲ್ಲೇ ಯಾವ್ದ್ರ ಒಂದು ಹಳೆ ಬರ್ತೀನಿ ನೋಡ್ರಿ ಇವಾಗ.
ಅಯ್ಯ, ನೀ ಎಟ್ ಕಿಸಿದ್ಯಪ್ಪ? ನಿಂದು ಅಟ್ಟ ಐತಿ ಗಣೆ ಬರ. ಇವ ನೋಡಿ ಎಟ್ ಖುಷಿ ಆಗ್ಯಾನ. ಓಕೆ,
ಏ ಕೆಂಪಿ, ನನಗೆ ಬಹಳ ತ್ರಾಸ ಕೊಟ್ಟಿ, ಹೋಗ್ತಾನೆ.
ಹಾ,
ಪ್ರೀತಿಯ ಪರಿವಾಳ ಹರಿವತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾರಿ.
ಪ್ರೀತಿಯ ಮರಿಗಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮರಿ ಹೊತ್ತು ಗೆಳೆಯ. ಮರಿ ಅಂತರಂಗ ಮರಿ ಅಂತರಂಗ ಮರಿ ಅಂತರಂಗ ಮರೆಯಲು ಗೆಳೆಯ, ಮರಿಯಲು ಗೆಳೆಯ, ಮರಿಯಲು ಗೆಳೆಯ. ಬದುಕಂತರಂಗ ಬದುಕಲಿ ಗೆಳೆಯ, ಬದುಕಲು ಗೆಳೆಯ, ಬದುಕಲು ಗೆಳೆಯ.
ಏನಿಲ್ಲ, ಒಂದೆರಡು ಕಡ್ಡಿ ಮೊಸರು ತಗೋ, ತಗೊಂಡ್ ಬರ್ಸ್ಕೊಂಡ್ ಹೊಂಟ ಬಿಡು. ಅಲ್ಲೇ ಹೋದ್ನಲ್ಲವ.
ಮುಗೀತ ಅವಂದ.
ನಿಂದರೆ ನಿಂದ ಮುಗ್ದೈತವ.
ಇಲ್ಲ ಐತಿ ನಂದು
ನಡಿ, ಹಂಗಂದ್ರ ಹೋಗೋಣ ಬಾ.
ಚಾನ್ಸ.
ತೊಟ್ಟಿ ಬಿಸಿ ಕಿಟ್ಟ ಡೈರಿ ಮಿಲ್ಕ್ ಚಾಕಲೇಟ್ ಕೊಡತನ ಹೂವನ್ನ. ಆನಿ ಬಂತ ನೀ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಟ್ವೆಂಟಿ ಬಿಸಿಕಿಟ್ಟ ಚಾಕಲೇಟ ಕೊಡ್ತೇನ ಹೂವನ್ನ. ಟ್ವೆಂಟಿ ಬಿಸಿಕಿಟ್ಟ ಚಾಕಲೇಟ ಕೊಡ್ತೇನ ಹೂವನ್ನ. ಆನೆ ಬಂತ ಆನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನೆ ಬಂತ ಆನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಎಗ್ ರೈಸ್ ವಡಪಾವ ಬೇಕಂದ್ರ ದಿವಸ ತಂದೆ ಕೊಡುತ್ತೇನೆ. ಸುತ್ತಮುತ್ತ ಹಳ್ಳ್ಯಾಗ ಜಾತ್ರೆ ನಡೆದಾರ ಕರ್ಕೊಂಡು ಹೋಗ್ತೇನೆ. ಅಂಗೈಯಾಗ ಹಿಡದ ರಾಣಿಯ ಹಂಗ ನಿನ್ನ ಸಾಕತನ. ಬೇಕಾದ ಬೇಡ ಬಾಯಾಗ ಬರುತ್ತನ, ಕೈಯಾಗ ಇರ್ತನ. ಒಮ್ಮೆ ಉಟ್ಟ ಸೀರಿ ಮತ್ತೆ ನೋಡಬೇಡ, ಮುಂಜಾನೆ ಮಾಡಿದ ಅಡಿಗೆ ಮಧ್ಯಾಹ್ನ ತಿನ್ನಬೇಡ. ಟ್ವೆಂಟಿ ಟ್ವೆಂಟಿ ಬಿಸಿಕಿಟ್ಟ ಡೇರಿ ಮಿಲ್ಕ್ ಚಾಕಲೇಟ್ ಕೊಡ್ತನ ಹೂವನ್ನ. ಆಟ ಬಂತ ಆನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆಟ ಬಂತ ಆನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಬಾ ಪಂಪ. ಹಿರಿಯರದಾರಲ್ಲ, ಅವ್ರಿಗೆ ಹೇಳಿ ಅವ್ರ ಮನ್ಯಾಗ ನಮ್ದು ಮದ್ವಿ ಮಾಡ್ಕೊಂಡ್ಬಿಡು.
ಹ್ಮ್. ಹ್ಮ್. ಹ್ಮ್, ಹಂಗ ಮಾಡೋಣ ತಗೋ.
ಬಾ ಹಂಗಂದ್ರ.
ಹ್ಮ್, ಹೋಗ ನಡಿ.
ಬಾ.